ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣ ಮತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅದ್ದೂರಿ ಸಮಾವೇಶ.
ಸರ್, ಈಗಾಗಲೇ ಈ ಸಮಾವೇಶ ನಾವು ಕಳೆದ ತಿಂಗಳು ಇಪ್ಪತ್ತೇಳನೇ ತಾರೀಕು ನಡಿಬೇಕಾಗಿತ್ತು. ಅಲ್ಲಿ ಬಹಳ ಅಭೂತಪೂರ್ವವಾಗಿ ಇಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಇಲ್ಲಿನ ಸ್ಥಳೀಯ ನಾಯಕರ ನೇತೃತ್ವದಲ್ಲಿ, ನಮ್ಮ ಡಿ ಕೆ ಸುರೇಶ್ ಸಾಹೇಬರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ಬಹಳ ಅದ್ಭುತವಾಗಿ ಅರೇಂಜ್ ಆಗಿತ್ತು. ಆದರೆ ದುರದೃಷ್ಟವಶಾತ್ ಅವತ್ತು ನಮ್ಮ ಮಾಜಿ ಪ್ರಧಾನಿಗಳಾದ ಮನಮೋಹನ್ ಸಿಂಗ್ ರವರು ನಿಧನದ ಪ್ರಯುಕ್ತ ಅವತ್ತು ಕಾರ್ಯಕ್ರಮ ಎಲ್ಲ ಅಲ್ಲಿ ಸುವರ್ಣಸೌಧದ ಮಹಾತ್ಮ ಗಾಂಧಿ ಪ್ರತಿಮೆ ಅನಾವರಣ ಮತ್ತು ಇಲ್ಲಿ ಕಾರ್ಯಕ್ರಮ ತಕ್ಷಣದಿಂದ ರದ್ದು ಮಾಡಿ ಅದನ್ನು ಆ ಕ್ಷಣದಲ್ಲಿ ನಿಲ್ಲಿಸಿ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡು ಅವತ್ತು ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಿದ್ರು. ಈಗಾಗಲೇ ಈಗ ಮತ್ತೆ ಅದೇ ಕಾರ್ಯಕ್ರಮವನ್ನ ಮಾಡಲೇಬೇಕು ಅಂತ ಹೇಳಿ ಒಂದು ತೀರ್ಮಾನ ತಗೊಂಡ ಪಕ್ಷದ ವತಿಯಿಂದ ಎಲ್ಲ ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ನಮ್ಮ ಡಿ ಕೆ ಸುರೇಶ್ ಸಾಹೇಬರು ಇರ್ಬೋದು, ಇಲ್ಲಿ ನಮ್ಮ ನಮ್ಮ ಸತೀಶ್ ಜಾರಕಿಹೊಳಿ, ಬೇರೆ ಎಲ್ಲ ಇಲ್ಲಿ ಸ್ಥಳೀಯ ನಾಯಕರುಗಳೆಲ್ಲ ಸೇರಿ ಅದ್ಭುತವಾಗಿ ಒಂದು ಕಾರ್ಯಕ್ರಮವನ್ನ ಮತ್ತೆ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈಗ ನಾವು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಅಂತಂದೇಳಿ ನಾವು ಕೂಡ ಬೆಂಗಳೂರಿಂದ ರಾಜರಾಜ ವಿಧಾನಸಭಾ ಕ್ಷೇತ್ರದಿಂದ ಈಗಾಗಲೇ ನಮ್ಮ ಹನುಮಂತರಾಯಪುರ ಕುಸುಮಾ ಮೇಡಮ್ ಅವರ ನೇತೃತ್ವದಲ್ಲಿ ಎಲ್ಲ ಬಸ್ಗಳಲ್ಲಿ ಮತ್ತೆ ಕಾರುಗಳಲ್ಲಿ ಎಲ್ಲರೂ ಬಂದು ಭಾಗಿಯಾಗಿದ್ದು. ಯಶವಂತಪುರ ನಮ್ಮ ಜಯಕುಮಾರ್ ಅವರು, ಈ ಕಡೆ ನಮ್ಮ ಆರ್ ಆರ್ ನಗರದಲ್ಲಿ ಬಂದದ್ದು ಯಶವಂತಪುರ ವಾರ್ಡ್ ಅಧ್ಯಕ್ಷಗಳು, ನಮ್ಮ ಲಕ್ಷ್ಮೀದೇವಿ ನಗರ ವಾರ್ಡ್ ಅಧ್ಯಕ್ಷಗಳು, ಮಹಿಳಾ ವಾರ್ಡ್ ಅಧ್ಯಕ್ಷಗಳು, ಎಲ್ಲರೂ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಭಾಗಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಈ ಗಾಂಧಿ ಏನು ಇವತ್ತು ಗಾಂಧಿ ಪ್ರತಿಮೆ ಅನಾವರಣ ಇದೆ, ಅದೊಂದು ಇವತ್ತು ಆ ಆಸೆ ನೀಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ ಸರ್.
ಸರ್, ನಾವು ಆರ್ ಆರ್ ನಗರ ಕ್ಷೇತ್ರದಿಂದ, ಬೆಂಗಳೂರಿಂದ ಆರ್ ಆರ್ ನಗರ ಕ್ಷೇತ್ರದಿಂದ ಬಂದಿದ್ದೀರಿ. ಜೈ ಬಾಪು, ಜೈ ಭೀಮ್, ಜೈ ಆ, ಸಂವಿಧಾನ ಅಂತೇಳಿ ನಮ್ಮ ನಾಯಕರಾದಂತ ಡಿ ಕೆ ಶಿವಕುಮಾರ್ ಅಣ್ಣ ಏನೋ ಒಂದು ಹೆಸರು ಕೊಟ್ಟಿದ್ದಾರೆ. ಅದನ್ನ ಲಾಸ್ಟ್ ನಾವು ಈಗ ಹೋದ ತಿಂಗಳು ಇಪ್ಪತ್ತಾರಕ್ಕೂ ಕೂಡ ನಾವು ಇಲ್ಲಿ ಬಂದಿದ್ವಿ. ನಮ್ಮ ಪ್ರಧಾನಮಂತ್ರಿಗಳನ್ನ, ಮಾಜಿ ಪ್ರಧಾನಮಂತ್ರಿಗಳನ್ನ ನಾವು ಕಳ್ಕೊಂಡಿರೋದ್ರಿಂದ, ಕಳ್ಕೊಂಡಿದ್ದ ದಿನ ಅವತ್ತ ಕಳ್ಕೊಂಡಿದ್ದಂಗ ಆಯ್ತು. ಆ ಹಂಗಾಗಿ ನಾವು ಅದನ್ನ ಕ್ಯಾನ್ಸಲ್ ಮಾಡಿ ಮತ್ತೆ ಇವತ್ತು ಇದನ್ನ ಇನ್ನ ವಿಜೃಂಭಣೆಯಿಂದ ಮಾಡಿಸಿದ್ದಾರೆ. ಖಂಡಿತವಾಗೂ ಶಿವಕುಮಾರ್ ಅಣ್ಣಂದು ಏನು ಮೈಂಡ್ ಅಲ್ಲಿ ಇದೆ, ಇನ್ನೂರ ಮೂವತ್ನಾಲ್ಕು ಸೀಟು ಕೂಡ ನೆಕ್ಸ್ಟ್ ಬರ್ತೀರಿ ಅಂತ ಹೇಳಕ್ ಇಚ್ಛಾ ಬಯಸ್ತೀನಿ. ಉತ್ತರ ಕರ್ನಾಟಕದ ಜನ ಕೈ ಹಿಡಿತಾರೆ ಹಂಡ್ರೆಡ್ ಪರ್ಸೆಂಟ್. ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅಣ್ಣ ಅವ್ರು ಚೀಫ್ ಮಿನಿಸ್ಟರ್ ಆಗೋದು ಖಂಡಿತ ಹಾಗೆ ಆಗ್ತಾರೆ ಅಂತ ಹೇಳಕ್ ನಾನು ಇಚ್ಛಾ ಬಯಸ್ತೀನಿ.
ಇದು ಐತಿಹಾಸಿಕ ಸಮಾವೇಶ. ಜನ ಸೇರಿದ್ದಾರೆ ಅಂತ ನೀವು ಮಾಧ್ಯಮದವ್ರು ನೋಡ್ತಾ ಇದ್ದೀರಾ, ಎಷ್ಟು ಜನ ಸೇರಿದ್ದಾರೆ ಅಂತ. ಖಂಡಿತವಾಗೂ ಹೇಳ್ತೀನಿ, ಇದು ದೊಡ್ಡ ಮಟ್ಟದಲ್ಲಿ ಇಡೀ ದೇಶ ತಿರುಗಿ ನೋಡೋ ಅಂತ ಕೆಲಸ ಆಗುತ್ತೆ. ನೀವು ನೋಡಿದ್ರ ಹಾಗೂ ನಮ್ಮ ಹನುಮಂತರಾಯಪ್ಪರು ಸಹ ನಮ್ಗೆ ಇಲ್ಲಿ ಎಲ್ಲ ವಿಚಾರಗಳನ್ನು ತಿಳಿಸಿ ನಮ್ಮ ಇಲ್ಲಿ ಬರಕ್ ಹೇಳಿದ್ರು, ನಾವು ಬಂದಿದ್ದೀರಿ. ಅಣ್ಣನ ಮುಖಾಂತರ ನಾವು ಎಲ್ಲರೂ ಬಂದಿದ್ದೀರಿ. ಇಲ್ಲಿ ಕುಸುಮಾ ಮೇಡಮ್ ಅವರ ಆದೇಶದ ಮೇಲೆ ನಾವು ಬಂದಿದ್ದೀರಿ. ಆದ್ರೆ ಡಿ ಕೆ ಶಿವಕುಮಾರ್ ಅಣ್ಣ ಅವರು ಮತ್ತೆ ಸುರೇಶ್ ಅಣ್ಣ ಅವರು ಏನ್ ನಿರ್ಧಾರ ತಗೊಂಡಿದಾರೆ, ಆ ನಿರ್ಧಾರಕ್ಕೆ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬದ್ಧವಾಗಿರ್ತೀರಿ. ಇದು ಐತಿಹಾಸಿಕ ಸಮಾವೇಶ ಆಗುತ್ತೆ ಅಂತ ಹೇಳಕ್ ನಾನು ಇಚ್ಛೆ ಬಯಸ್ತೀನಿ.